ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಬಗ್ಗೆ ಸಾಕಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ. ಅವುಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳನ್ನ ಕೊಟ್ಟಿದ್ದೆ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳು ಬಂದಿದ್ದಾವೆ. ಅವುಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ಇವತ್ತಿನ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು. ಏಯ್ಟಿ ಫೋರ್ ಪಾಯಿಂಟ್ಸ್ ಅಥವಾ zero point three five percent positive ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓಪನಿಂಗ್ ಚೆನ್ನಾಗೇ ಇತ್ತು, ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ. ಒಳ್ಳೆ ಪ್ರಮಾಣದಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೊಡ್ತಾ ಇತ್ತು. ಹಾಗಾಗಿ ಎಕ್ಸ್ಪೆಕ್ಟೇಷನ್ ಅಂತೂ ಇತ್ತು ಪಾಸಿಟಿವ್ ಓಪನಿಂಗ್ ಆಗ್ಬೋದು ಅಂತ. ಅದೇ ರೀತಿ ಪಾಸಿಟಿವ್ ಆಗಿ ಓಪನ್ ಆಯ್ತು. ನಂತರ ಸ್ವಲ್ಪ ಡೌನ್ ಆಯ್ತು ಪರ್ಫಾರ್ಮೆನ್ಸ್. ಅಂದ್ರೆ ನೆಗೆಟಿವ್ ಏನಾಗ್ಲಿಲ್ಲ, ಓಪನಿಂಗ್ ಇಂದ ಡೌನ್ ಗೆ ಬಂತು. ನಂತರ ಒಳ್ಳೆ ರಿಕವರ್ ಕೂಡ ಆಯ್ತು. ಮತ್ತೆ ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು. Over all eighty four points up ಅಲ್ಲಿ ನಮ್ಮ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಜೊತೆಗೆ ಆಸ್ ಯೂಶುವಲ್ ಹೊಸ ಹೈ ಅನ್ನು ಕೂಡ ಇವತ್ತು ಮತ್ತೆ ಅಚೀವ್ ಮಾಡಿದೆ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಒನ್ ಫಾರ್ಟಿ ಫೈವ್ ಪಾಯಿಂಟ್ಸ್ ಅಥವಾ zero point one eight percent positive performance ಕಂಡು ಬಂದಿದೆ. ಗ್ಯಾಪ್ ಅಪ್ ಓಪನಿಂಗ್, ನಂತರ ಸ್ವಲ್ಪ ಡೌನ್, ನಂತರ ಒಳ್ಳೆ ರಿಕವರಿ, ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ ನೂರ ನಲವತ್ತೈದು ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಆದ್ರೆ ಸೆನ್ಸೆಕ್ಸ್ ಇವತ್ತು ಮತ್ತೊಮ್ಮೆ ಹೊಸ ಹೈ ಅನ್ನು ಅಚೀವ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ನೋಡಬಹುದು, ಎಂಬತ್ ಸಾವಿರದ ಎಂಟುನೂರ ತೊಂಬತ್ಮೂರು ಇವತ್ತಿನ ಹೈ, ಎಂಬತ್ ಸಾವಿರದ ಎಂಟುನೂರ ಅರವತ್ತೆರಡು. ಬಟ್ ನಿಫ್ಟಿ ಅಂತೂ ಅಚೀವ್ ಮಾಡ್ತು ಇವತ್ತು ಹೊಸ ಹೈ ಅನ್ನ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Zero point eight six percent positive. Nifty hundred ಕೂಡ ನಿಯರ್ಲಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. ನಿಫ್ಟಿ ಟೂ ಹಂಡ್ರೆಡ್ ಕೂಡ more than half percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿಫ್ಟಿ ಫೈವ್ ಹಂಡ್ರೆಡ್ ಕೂಡ ಹಾಫ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓವರ್ ಆಲ್ ಲಾರ್ಜ್ ಕ್ಯಾಪ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂತು, ಹಾಫ್ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್. ನಂತರ ಮಿಡ್ ಕ್ಯಾಪ್ ಫಿಫ್ಟಿ ನೋಡಿದ್ರೆ ಇಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Zero point eight four percent positive. Mid cap hundred zero point eight six percent positive. Small cap zero point five two percent positive. ನಂತರ ನಿಫ್ಟಿ ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲಿ zero point seven percent positive. Small cap ಅಲ್ಲಿ ಅಂದ್ರೆ small cap fifty zero point five six percent positive. Small cap two fifty zero point three six percent positive performance ಕಂಡು ಬಂತು. ನಂತರ ಮೈಕ್ರೋ ಕ್ಯಾಪ್ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನೋಡಬಹುದು. ಓವರ್ ಆಲ್ ಇವತ್ತು ಲಾರ್ಜ್ ಕ್ಯಾಪ್ ಸ್ಟಾಕ್ಗಳಲ್ಲಿ nearly half percent positive performance ಕಂಡು ಬಂದ್ರೆ, ಮಿಡ್ ಕ್ಯಾಪ್ ಅಲ್ಲಿ more than half percent positive performance ಕಂಡು ಬಂತು. ಹಾಗೆ ಸ್ಮಾಲ್ ಕ್ಯಾಪ್ ಅಲ್ಲೂ ಕೂಡ nearly half percent positive performance ಕಂಡು ಬಂತು. ಮಿಡ್ ಕ್ಯಾಪ್ ಇವತ್ತು ಸ್ವಲ್ಪ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು small cap and large cap ಗೆ ಹೋಲಿಸಿದ್ರೆ. ನಂತರ ಸೆಕ್ಟೋರಲ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, zero point three four percent. Nifty auto ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, more than one percent positive performance ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point three seven percent. ನಂತರ F M C G more than half percent positive performance ಅನ್ನು ಕೊಟ್ಟಿದೆ. I T ಸ್ವಲ್ಪ ಡೌನ್ ಆಗಿದೆ ಇವತ್ತು. ಶುಕ್ರವಾರ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು, ಇವತ್ತು ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫಾರ್ಮಾ ಕೂಡ more than one percent positive ಇದೆ. ಪಿ ಎಸ್ ಯು ಬ್ಯಾಂಕ್ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ, more than three percent positive ಇದೆ. ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ.
ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ನೋಡಬಹುದು. ಹೆಲ್ತ್ ಕೇರ್ ಅಲ್ಲಿ more than one point two eight percent, consumer durables zero point two one percent, ಹಾಗೆ ಆಯಿಲ್ ಅಂಡ್ ಗ್ಯಾಸ್ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ನಿಯರ್ಲಿ ಟೂ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಆಯಿಲ್ ಅಂಡ್ ಗ್ಯಾಸ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Over all except I T ಇನ್ನೆಲ್ಲ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು ಅಂತ ಹೇಳ್ಬೋದು. ಸೊ ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ I R E D A as usual ಸುದ್ದಿಯಲ್ಲಿತ್ತು ಕಂಪನಿಯ ರಿಸಲ್ಟ್ ನ ಕಾರಣಕ್ಕೆ. ನೋಡಬಹುದು, ಇವತ್ತು ರಿಸಲ್ಟ್ ಗೆ ಒಳ್ಳೆ ರಿಯಾಕ್ಷನ್ ಬಂದಿದೆ. One point eight one percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಓಪನಿಂಗ್ ಅಂತೂ ಇನ್ನೂ ಸಾಲಿಡ್ ಇತ್ತು. ನಂತರ ಕೊನೆಯಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. Overall one point eight one percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ರಿಸಲ್ಟ್ ಗೆ ಒಳ್ಳೆ ರಿಯಾಕ್ಷನ್ ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಕೂಡ ಇದೆ, ಅದನ್ನು ನಾನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡ್ತೀನಿ ಇದ್ರ ಬಗ್ಗೆ. ನಂತರ ಅಪೋಲೋ ಮೈಕ್ರೋ ಸಿಸ್ಟಮ್ಸ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಇಂಡಿಯನ್ ಆರ್ಮಿ ಜೊತೆ ಒಪ್ಪಂದ ಮಾಡ್ಕೊಂಡಿರೋದ್ರ ಬಗ್ಗೆ, ಒಪ್ಪಂದ ಅನ್ನೋದಕ್ಕಿಂತ ಒಂದು ಆರ್ಡರ್ ಬಗ್ಗೆ. ನಾವು ನೋಡಬಹುದು, ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಜೊತೆಗೆ ಪ್ರಮೋಟರ್ಸ್ ಕೂಡ ಬೈ ಮಾಡಿದ್ದಾರೆ ಅನ್ನುವಂತ ನ್ಯೂಸ್ ಇದೆ ಈ ಕಂಪನಿಯ ಷೇರುಗಳನ್ನು ಇತ್ತೀಚೆಗೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಂದು ರಿಸ್ಕಿ ಸ್ಟಾಕ್, ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ಕಂಪನಿಯನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ನಂತರ M T N L M T N L ಅಲ್ಲಿ ಇವತ್ತು ಕೂಡ ನಿಯರ್ಲಿ ಸೆವೆನ್ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಮೊನ್ನೆ ಶುಕ್ರವಾರದ ಸೆಷನ್ ಅಲ್ಲೂ ಕೂಡ more than nine percent rally ಕಂಡು ಬಂದಿತ್ತು. ಎಸ್ಪೆಷಲಿ ಬಿ ಎಸ್ ಎನ್ ಎಲ್ ಗೆ ತುಂಬಾ ಜನ ಪೋರ್ಟ್ ಆಗ್ತಿದ್ದಾರೆ ಅನ್ನುವಂತ ಸುದ್ದಿ ಕೇಳಿ ತುಂಬಾ ಜನ ಈ ಸ್ಟಾಕ್ ಅನ್ನ ಬೈ ಮಾಡ್ತಿದ್ದಾರೆ. ಬಟ್ ಅದು ಅಷ್ಟೊಂದು ರೈಟ್ ಡಿಸಿಷನ್ ಆಗೋದಿಲ್ಲ. ಯಾಕೆಂತಂದ್ರೆ ಬಿ ಎಸ್ ಎನ್ ಎಲ್ ಈ ಕಂಪನಿಯ ಹೋಲ್ಡಿಂಗ್ ಕಂಪನಿ. ಅಂದ್ರೆ ಬಿ ಎಸ್ ಎನ್ ಎಲ್ ಇದರ ಪ್ರಮೋಟರ್. ಇದಕ್ಕೆ ಲಾಭ ಆದ್ರೆ ಬಿ ಎಸ್ ಎನ್ ಎಲ್ ಲಾಭ ಆಗುತ್ತೆ, ಬಿಟ್ರೆ ಬಿ ಎಸ್ ಎನ್ ಎಲ್ ಲಾಭ ಆದ್ರೆ ಇದಕ್ಕೆ ಲಾಭ ಆಗಲ್ಲ. ಬಟ್ ಏನಂದ್ರೆ ಸರ್ವಿಸಸ್ ಇರುತ್ತೆ. ಬಿ ಎಸ್ ಎನ್ ಎಲ್ ನ ಬಿಸ್ನೆಸ್ ಇಂಪ್ರೂವ್ ಆಯ್ತು ಅಂತಂದ್ರೆ ಬಿ ಎಸ್ ಎನ್ ಎಲ್ ಗೆ ಕೊಡುವಂತ ಸರ್ವಿಸಸ್ ಇದಕ್ಕೆ ಇಂಪ್ರೂವ್ ಆಗ್ಬೋದು. ಅದರಿಂದ ಒಂದಷ್ಟು ಬೆನಿಫಿಟ್ ಆಗ್ಬೋದೇನೋ. ಬಟ್ ಅದನ್ನ ತುಂಬಾನೇ ಕೂಲಂಕುಷವಾಗಿ ಸ್ಟಡಿ ಮಾಡಿನೇ ಡಿಸಿಷನ್ ತಗೊಳ್ಬೇಕಾಗತ್ತೆ. ಸುಮ್ಮನೆ ರ್ಯಾಂಡಮ್ ಆಗಿ ಬೈ ಮಾಡಿದ್ರೆ ನಂತರ ಸ್ಟಾಕ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು, ಸೆವೆಂಟಿ ತ್ರೀ ಪರ್ಸೆಂಟ್ ಡೌನ್ ಇದೆ ಹೈಯಿಂದ. ಇವತ್ತಿನ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದು ಸೆವೆಂಟಿ ತ್ರೀ ಪರ್ಸೆಂಟ್ ಬಂದಿದೆ. ಮೊನ್ನೆ ನೋಡಿದಾಗ ನಾವು ಸೆವೆಂಟಿ ಫೋರ್ ಪರ್ಸೆಂಟ್ ಅದು ಅದಕ್ಕಿಂತ ಜಾಸ್ತಿ ಇತ್ತು. ಹಾಗಾಗಿ ಆ ಪ್ರಾಬಬಿಲಿಟಿಯನ್ನು ಕೂಡ ಅರ್ಥ ಮಾಡ್ಕೊಂಡೆ ಮುಂದುವರಿಬೇಕಾಗುತ್ತೆ. ಯಾವುದಕ್ಕೂ ಕೇರ್ಫುಲ್ ಆಗಿ ಹೆಜ್ಜೆ ಇಡೋದು ಒಳ್ಳೇದು ಈ ಸ್ಟಾಕ್ ಅಲ್ಲಿ. B S N L business expansion ಮಾಡ್ಕೊಳ್ಳೋದು ಅಥವಾ ತನ್ನ ಕಸ್ಟಮರ್ಸ್ ಅನ್ನ ಹೆಚ್ಚಿಗೆ ಮಾಡ್ಕೊಳ್ಳೋದು ಈ ಕಂಪನಿಗೆ ಯಾವ ರೀತಿಯಲ್ಲಿ ಬೆನಿಫಿಟ್ ಅನ್ನ ತರುತ್ತೆ ಅದನ್ನು ತಿಳ್ಕೊಳ್ಬೇಕು ಫಸ್ಟ್. ಅದ್ರ ಬಗ್ಗೆ ಈಗಂತೂ ಯಾವುದೇ ಮಾಹಿತಿ ಇಲ್ಲ. ಇದ್ದಿದ್ರೆ ನಾನು ಬೇಕಿದ್ರೆ ಕವರ್ ಮಾಡಿ ತಿಳಿಸ್ಕೊಡ್ತಿದ್ದೆ. ಸೊ ಅದ್ರ ಬಗ್ಗೆ ಅಂತಹ ಮಾಹಿತಿ ಇಲ್ಲ. ನೋಡೋಣ ಮುಂದುವರೆದು ಏನಾದ್ರೂ ನ್ಯೂಸ್ಗಳು ಬರ್ತಾವ ಅಂತ. ನಂತರ ಅವಿನ್ಯೂ ಸೂಪರ್ ಮಾರ್ಟ್ ನ ರಿಸಲ್ಟ್ ಬಂದಿತ್ತು. ರಿಸಲ್ಟ್ ಗೆ ರಿಯಾಕ್ಷನ್ ಕೂಡ ಚೆನ್ನಾಗೇ ಇದೆ. ನಿಯರ್ಲಿ ಒನ್ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ತುಂಬಾ ಚೆನ್ನಾಗಿತ್ತು, ನಂತರ ಡೌನ್ ಆಯಿತು. Over all one percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಎಚ್ ಸಿ ಎಲ್ ಟೆಕ್ ನ ರಿಸಲ್ಟ್ ಕೂಡ ನಾವು ನೋಡಿದ್ವಿ. ರಿಸಲ್ಟ್ ಚೆನ್ನಾಗಿತ್ತು, ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಕೂಡ ಬೀಟ್ ಮಾಡಿತ್ತು. ಓಪನಿಂಗ್ ಚೆನ್ನಾಗಿತ್ತು, ನಂತರ ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ over all half percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಫೈವ್ ಪೈಸಾ ಕ್ಯಾಪಿಟಲ್ ಇದರ ರಿಸಲ್ಟ್ ಕೂಡ ನಾವು ನೋಡಿದ್ವಿ. So result okay, year on year revenue wise ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇತ್ತು. But quarter on quarter slightly down ಇತ್ತು. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಕಂಪನಿ ಕಮಾಲ್ ಮಾಡಿದೆ ಅಂತಾನೆ ಹೇಳ್ಬೋದು. ಸೊ ಒಳ್ಳೆ ನೆಟ್ ಪ್ರಾಫಿಟ್ ಇತ್ತು, ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಇವತ್ತು ಸ್ಟಾಕ್ ಅಲ್ಲಿ ಬಂದಿದೆ. ಹಾಫ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ R V N L R V N L ಬಗ್ಗೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ ನಿನ್ನೆ ವಿಡಿಯೋದಲ್ಲಿ. ಅದರದ್ದು ಶುಕ್ರವಾರನೇ ಬಂದಂತ ಒಂದು ಅಪ್ಡೇಟ್ ಆಗಿತ್ತು. ಬಟ್ ಇವತ್ತು ಮತ್ತೊಂದು ಅಪ್ಡೇಟ್ ಬಂದಿದೆ. ಕಂಪನಿಗೆ ನೂರ ಅರವತ್ತು ಕೋಟಿ ಆರ್ಡರ್ ಸಿಕ್ಕಿದೆ. ಆ ನ್ಯೂಸ್ ಬಂದಿದೆ. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಓಪನಿಂಗ್ ಚೆನ್ನಾಗಿದ್ದು ನಂತರ ಕೊನೆಯಲ್ಲಿ ಕ್ಲೋ ಕ್ಲೋಸ್ ಡೌನ್ ಅಲ್ಲೇ ಆಗಿದೆ ನೋಡಬಹುದು. ನಂತರ G T and D morning ವಿಡಿಯೋದಲ್ಲಿ ಇದರ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿಗೆ ನಾನೂರ ತೊಂಬತ್ತು ಕೋಟಿ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ ನೋಡಬಹುದು ನೀವು ಇಲ್ಲಿ. ಬಟ್ ಸ್ಟಾಕ್ ಅಲ್ಲಿ ಏನಂತ ಬಿಗ್ ರಿಯಾಕ್ಷನ್ ಬಂದಿಲ್ಲ. ಓಪನಿಂಗ್ ಚೆನ್ನಾಗಿತ್ತು, ಬಟ್ ಕೊನೆಯಲ್ಲಿ ಕ್ಲೋಸ್ ಆಗಿ ಫ್ಲಾಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನೋಡಬಹುದು. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಅರಬಿಂದೋ ಫಾರ್ಮಾ, ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದ್ದೆ. ಕಂಪನಿ ಹದಿನೆಂಟನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಫಂಡ್ ರೈಸಿಂಗ್ ಮಾಡ್ಲಿಕ್ಕೆ, ನಿರ್ಧಾರವನ್ನು ತಗೊಳ್ಳಿಕ್ಕೆ ಅಂತ. ಸೊ ಒಳ್ಳೆ ರಿಯಾಕ್ಷನ್ ಬಂದಿದೆ. More than three percent rally stock ಅಲ್ಲಿ ಬಂದಿದೆ ಇವತ್ತು ಆ ನ್ಯೂಸ್ ನ ಕಾರಣಕ್ಕೆ. ನೋಡೋಣ ಹದಿನೆಂಟನೇ ತಾರೀಕು ಯಾವ ರೀತಿ ಡಿಸಿಷನ್ ತಗೊಳುತ್ತೆ ಅಂತ. ನಂತರ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್, ಇದರ ರಿಸಲ್ಟ್ ಇವತ್ತಿದೆ. ರಿಸಲ್ಟ್ ಇನ್ನೂ ಅನೌನ್ಸ್ ಆಗಿಲ್ಲ, ಬಟ್ ರಿಯಾಕ್ಷನ್ ನೋಡಬಹುದು, ಈಗಾಗಲೇ ಚೆನ್ನಾಗಿ ಬಂದಿದೆ. Overall one point four percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡೋಣ ರಿಸಲ್ಟ್ ಹೇಗಿರುತ್ತೆ ಅಂತ ಅನೌನ್ಸ್ ಆದ್ಮೇಲೆ. ಬೇಗ ಅನೌನ್ಸ್ ಮಾಡಿದ್ರೆ ತಿಳಿಸ್ಕೊಡ್ತೀನಿ, ಇಲ್ಲ ಅಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ಅದನ್ನ ತಿಳ್ಕೊಳ್ಳೋಣ. ನಂತರ ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನೋಡಬಹುದು. Five point six nine percent positive performance ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿ ವಾಟ್ಸ್ಆಪ್ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಎಸ್ಪೆಷಲಿ ಈಗ ವಾಟ್ಸ್ಆಪ್ ಸ್ಕ್ಯಾಮ್ಗಳು ಜಾಸ್ತಿ ಆಗ್ತಿದೆ, ನಿಮಗೆ ಗೊತ್ತಿದೆ. ಸೊ ಆ ಸ್ಕ್ಯಾಮ್ ಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಹಾಗೆ ಅವುಗಳನ್ನ ಮೊದಲೇ ಡಿಟೆಕ್ಟ್ ಮಾಡ್ಲಿಕ್ಕೆ ಸಂಬಂಧಪಟ್ಟಂತ ಒಪ್ಪಂದ ಇದು. ಸೊ ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲೂ ಕೂಡ ಈ ರೀತಿ ರಿಯಾಕ್ಷನ್ ಬಂದಿದೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಝೊಮ್ಯಾಟೊ. ಝೊಮ್ಯಾಟೊದಲ್ಲಿ ಇವತ್ತು more than three percent positive performance ಕಂಡು ಬಂದಿದೆ. ಕಂಪನಿ ಪ್ಲಾಟ್ಫಾರ್ಮ್ ಫೀ ಜಾಸ್ತಿ ಮಾಡಿದೆ ಅನ್ನೋ ಒಂದು ನ್ಯೂಸ್ ಬಂದಿದೆ. ಸೊ ಆ ನ್ಯೂಸ್ ನ ಕಾರಣಕ್ಕೆ ಈ ರೀತಿ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಜೊತೆಗೆ ಕಂಪನಿಯ ಫೌಂಡರ್ ಏನಿದ್ದಾರೆ ದೀಪಿಂದರ್ ಗೋಯಲ್ ಅವರು ಬಿಲಿಯನರ್ ಕ್ಲಬ್ ಅನ್ನು ಕೂಡ ಸೇರಿದ್ದಾರೆ ಇವತ್ತಿನ ರ್ಯಾಲಿಯ ಮೂಲಕ. ನಂತರ ವರುಣ್ ಬೆವರೇಜಸ್. ವರುಣ್ ಬೆವರೇಜಸ್ ಅಲ್ಲಿ ನೋಡಬಹುದು, ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಕಾರಣ ನೀವು ಇಲ್ಲಿ ನೋಡಬಹುದು, V B L shares rise after board approves expansion in Zimbabwe, Zambia. So Zambia and ಜಿಂಬಾಬ್ವೆನಲ್ಲಿ company expansion ಮಾಡುವಂತ ನಿರ್ಧಾರವನ್ನು ಮಾಡಿದೆ ಬೋರ್ಡ್ ಮೀಟಿಂಗ್ ಅಲ್ಲಿ. ಸೊ ಒಂದು ನ್ಯೂಸ್ ನ ಕಾರಣಕ್ಕೆ ಇವತ್ತು ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ಬಿಸ್ನೆಸ್ ಎಕ್ಸ್ಪಾನ್ಷನ್ ಆಗುತ್ತೆ ಅಂದ್ರೆ ಅಬ್ವಿಯಸ್ಲಿ ಕಂಪನಿಗೆ ಅದು ಬೆನಿಫಿಟ್ ಅನ್ನ ತರುತ್ತೆ ಮುಂದಿನ ದಿನಗಳಲ್ಲಿ. ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಬೆನಿಫಿಟ್ ಗಳು ಸಿಗುವಂತದ್ದು. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ ಸ್ಟಾಕ್ ಅಲ್ಲಿ. ನಂತರ Antony waste handling cell limited, ಇದರಲ್ಲಿ ನೋಡಬಹುದು, nearly six percent rally stock ಅಲ್ಲಿ ಕಂಡು ಬಂದಿದೆ. ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಸೊ ಬಿಸ್ನೆಸ್ ಅಪ್ಡೇಟ್ಸ್ಗೆ ಈ ರೀತಿ ರಿಯಾಕ್ಷನ್ ಬಂದಿದೆ. ಸೊ ನೋಡೋಣ ಕಂಪನಿಯ ರಿಸಲ್ಟ್ ಬಂದಾಗ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಿಸ್ಟ್ ಆದಂತ ಕಂಪನಿ ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಬಟ್ ಈ ಸೆಗ್ಮೆಂಟ್ ಅಲ್ಲಿ, ಅಂದ್ರೆ ವೇಸ್ಟ್ ಹ್ಯಾಂಡ್ಲಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲವೇ ಕೆಲವು ಕಂಪನಿಗಳಿರೋದು. ಸೊ ಅದರಲ್ಲಿ ಆಂಟೋನಿ ವೇಸ್ಟ್ ಹ್ಯಾಂಡ್ಲಿಂಗ್ ಕೂಡ ಒಂದು. ಈ ಸೆಗ್ಮೆಂಟ್ ಮುಂದಿನ ದಿನಗಳಲ್ಲಿ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಬಟ್ ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ನಂತರ M R F. M R F ಅಲ್ಲಿ ನೋಡಬಹುದು, ಇವತ್ತು one point two percent positive performance ಕಂಡು ಬಂದಿದೆ. ಇವತ್ತು ಟೈರ್ ಸೆಕ್ಟರ್ ನ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಎಸ್ಪೆಷಲಿ ನೋಡಬಹುದು, ಅಪೋಲೋ ಟೈರ್ಸ್ ಅಲ್ಲಿ more than three sorry four percent positive performance, J K tyre ಅಲ್ಲಿ six point seven nine percent positive performance, CEAT ಅಲ್ಲಿ four point two one percent positive performance. So ಈ ರೀತಿ ರಿಯಾಕ್ಷನ್ ಬಂತು ಟೈರ್ ಸೆಗ್ಮೆಂಟ್ ನ ಸ್ಟಾಕ್ಗಳಲ್ಲಿ. ಕಾರಣ ನೋಡಬಹುದು, tyre stock surge up to thirteen percent amid reports of price rise. ಅಂದ್ರೆ ಇವುಗಳು ಕೂಡ ಪ್ರೈಸ್ ರೈಸ್ ಮಾಡಬಹುದು ಅನ್ನುವಂತ ರಿಪೋರ್ಟ್ ಮೇಲೆ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಸ್ಪೆಷಲಿ ಎಂ ಆರ್ ಎಫ್ ಈಗಾಗಲೇ ಈ ನಿರ್ಧಾರವನ್ನ ಮಾಡಿದೆ. ನೋಡಬಹುದು, ಜುಲೈ ಹದಿನೆಂಟರಿಂದ ರೇಟ್ಸ್ ಜಾಸ್ತಿ ಆಗುತ್ತೆ. ಈ ನ್ಯೂಸ್ ಬಂದ್ಮೇಲೆ ಟೈರ್ ಸೆಕ್ಟರ್ ನ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾಕಂದ್ರೆ ಎಂ ಆರ್ ಎಫ್ ಜಾಸ್ತಿ ಮಾಡಿದ್ರೆ ನೆಕ್ಸ್ಟ್ ಜೆ ಕೆ ಟೈರ್ ಮಾಡ್ತಾರೆ, ಅಪೋಲೋ ಟೈರ್ಸ್ ಅವರು ಮಾಡ್ತಾರೆ, ಸಿಯೆಟ್ ಅವರು ಮಾಡ್ತಾರೆ, ಹಾಗೆ ಇನ್ನು ಬೇರೆ ಟೈರ್ ಕಂಪನಿಗಳು ಕೂಡ ಮಾಡ್ತಾರೆ. ಆ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಟೈರ್ ಸೆಕ್ಟರ್ ನ ಸ್ಟಾಕ್ ಗಳ ಮೇಲೆ ಆಗಿದೆ. ನಂತರ ಅಶೋಕ್ ಲೇಲ್ಯಾಂಡ್ ಅಲ್ಲಿ ಇವತ್ತು one point eight percent positive performance ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ನೋಡಬಹುದು, ಒಂದು ಒಳ್ಳೆ ನ್ಯೂಸ್ ಮಹಾರಾಷ್ಟ್ರದಿಂದ ಬಂದಿರುವಂತ ನ್ಯೂಸ್ ನೋಡಬಹುದು. Single largest order from M S R T C ನೋಡಬಹುದು. ಎರಡ್ ಸಾವಿರದ ನೂರ ನಾಲ್ಕು ಫುಲ್ಲಿ ಬಿಲ್ಟ್ ಬಸ್ ಆರ್ಡರ್ ಸಿಕ್ಕಿದೆ ಅಶೋಕ್ ಲೇಲ್ಯಾಂಡ್ಗೆ. ಸೊ ಏನ್ ಒಂದು ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ನಾರ್ಮಲ್ ಆಗಿ ಟ್ರೇಡ್ ಆಗ್ತಿದ್ದಂತ ಸ್ಟಾಕ್ ಸಡನ್ ಆಗಿ ಅಪ್ ಆಗಿ overall one point eight percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಇವತ್ತು ರಿಸಲ್ಟ್ ಇತ್ತು. During the market result announce ಆಗಿದೆ. ಸೊ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ಈ ರೀತಿ ರ್ಯಾಲಿ ಬಂದಿದೆ ಅಂತಂದ್ರೆ ರಿಸಲ್ಟ್ಗೆ ಮಾರ್ಕೆಟ್ ಅಪ್ರಿಶಿಯೇಟ್ ಮಾಡಿದೆ ಅಂತ ಅನ್ಕೊಳ್ಬಹುದು. Nearly six percent rally Bank of ಮಹಾರಾಷ್ಟ್ರದಲ್ಲಿ ಕಂಡು ಬಂದಿದೆ. ಇದು ಕೂಡ ಒಂದು ಸರ್ಕಾರಿ ಕಂಪನಿ. ಸೊ ಸರ್ಕಾರಿ ಬ್ಯಾಂಕ್ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಕಡಿಮೆ ಪ್ರೈಸ್ ಇದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಕೋಬೇಡಿ. ಬಟ್ ಕಂಪನಿಯನ್ನ ಸ್ಟಡಿ ಮಾಡಿ ನಿಮಗೆ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಖಂಡಿತ ನೀವು ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಬಹುದು. ಅದರಲ್ಲಿ ಏನ್ ತಪ್ಪಿಲ್ಲ, ಪ್ರೈಸ್ ಎಷ್ಟೇ ಇರಲಿ. ಬಟ್ ಬರೀ ಪ್ರೈಸ್ ಒಂದೇ ಮ್ಯಾಟರ್ ಆಗಬಾರ್ದು, ಕಂಪನಿಯ ಫಂಡಮೆಂಟಲ್ಸ್ ಕೂಡ ಮ್ಯಾಟರ್ ಆಗಬೇಕು. ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಕೂಡ ಕೊಟ್ಟಿದೆ. ನೋಡಬಹುದು, ಒನ್ ಇಯರ್ ಅಲ್ಲಿ one hundred and fifteen percent positive ಇದೆ. ಹಾಗೆ ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, three sixty one. Maximum performance ನೋಡಿದ್ರೆ ಎಲ್ಲ ಸರ್ಕಾರಿ ಬ್ಯಾಂಕಿಂಗ್ ಸ್ಟಾಕ್ಗಳ ತರನೇ ಇದರ ಪರ್ಫಾರ್ಮೆನ್ಸ್ ಕೂಡ ಇದೆ. ಬಟ್ ಇಂದಿನ ಪರ್ಫಾರ್ಮೆನ್ಸ್ ಅನ್ನ ನಾವು ಈಗಿನ ಪರ್ಫಾರ್ಮೆನ್ಸ್ಗೆ ಹೋಲಿಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಇವುಗಳಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಹಾಗಾಗಿನೇ ಸರ್ಕಾರಿ ಬ್ಯಾಂಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರೋದು. ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೀವು ಕಂಪನಿಯನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ ಸ್ಟಡಿ ಮಾಡಬಹುದು. ಬಟ್ ರಿಸ್ಕ್ ರಿವಾರ್ಡ್ ಅರ್ಥ ಮಾಡ್ಕೊಂಡು ಕಂಟಿನ್ಯೂ ಮಾಡಿ. ನಂತರ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ನೋಡಬಹುದು, ಇವತ್ತು ನಿಯರ್ಲಿ ಟೂ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಂದು ನ್ಯೂಸ್ ಬಂದಿದೆ, ಕಂಪನಿಗೆ ಮೂವತ್ತು ಮೆಗಾವ್ಯಾಟ್ ಪವರ್ ಪ್ಲಾಂಟ್ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ತುಂಬಾ ಜನ ಈ ಸ್ಟಾಕ್ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ, ನಾವೀಗ ಬೈ ಮಾಡ್ಬೋದಾ, ಕನ್ಸಾಲಿಡೇಟ್ ಆಗಿದೆ ಅಂತ. ಕನ್ಸಾಲಿಡೇಟ್ ಆಗಿದೆ. ಸೊ ಒಂದು ಪಾಸಿಟಿವ್ ಪಾಯಿಂಟ್ ಏನಂತಂದ್ರೆ ಕ್ರಾಶ್ ಆಯ್ತು ಅಂದ್ರೆ ನಲ್ವತ್ತು ಪರ್ಸೆಂಟ್ ಕರೆಕ್ಷನ್ ಆಯ್ತು, ನಂತರ ಅಲ್ಲಿಂದ ಕನ್ಸಾಲಿಡೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಲೋ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಮೇ ಇಪ್ಪತ್ತ್ ಮೂರಿಂದ ಜುಲೈ ಹದಿನೈದರವರೆಗೂ ಸೇಮ್ ರೇಂಜ್ ಅಲ್ಲಿ ಇದೆ, ದೊಡ್ಡ ಮೊಮೆಂಟಮ್ ಏನು ಬಂದಿಲ್ಲ. ಇದೇ ರೀತಿ ಇದ್ರೆ ಖಂಡಿತ ಒಂದು ಒಳ್ಳೆ ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು ಕಂಪನಿಯನ್ನ ಸ್ಟಡಿ ಮಾಡೋರಿಗೆ. ಬಟ್ ರಿಸ್ಕಿ ಯಾಕೆ ಅಂತಂದ್ರೆ ತುಂಬಾನೇ ರ್ಯಾಲಿ ಸ್ಟಾಕ್ ಅಲ್ಲಿ ಬಂದ್ಬಿಟ್ಟಿದೆ. ಒನ್ ಇಯರ್ ಅಲ್ಲಿ ನೋಡಬಹುದು six twenty nine percent, five years ಅಲ್ಲಿ ಸಿಕ್ಸ್ಟಿ ಸಿಕ್ಸ್ ತೌಸಂಡ್ ಪರ್ಸೆಂಟ್. ಈ ರೀತಿ ರ್ಯಾಲಿ ಬಂದಿದೆ. ಎಷ್ಟರ ಮಟ್ಟಿಗೆ ಮತ್ತೆ ಅದೇ ರೀತಿ ರ್ಯಾಲಿ ಬರುತ್ತೆ ಗೊತ್ತಿಲ್ಲ. ಸೊ ಆ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡೆ ನೀವು ಮುಂದುವರಿಬೇಕಾಗುತ್ತೆ. ಈಗ ಹೊಸದಾಗಿ ಬೈಯಿಂಗ್ ಮಾಡೋರು ಅದನ್ನ ಹೋಲ್ಡ್ ಮಾಡ್ತೀವಿ, ಇನ್ ಕೇಸ್ ಕರೆಕ್ಷನ್ ಆಗ್ಲಿ ರ್ಯಾಲಿ ಬರ್ಲಿ ಅಂದ್ರೆ ನಿಮ್ಮ ಇಷ್ಟ, ಸ್ಟಡಿ ಮಾಡಬಹುದು. ಬಟ್ ಬಿಸ್ನೆಸ್ ವೈಸ್ ಅಂತೂ ಖಂಡಿತ ಒಳ್ಳೊಳ್ಳೆ ನ್ಯೂಸ್ಗಳು ಬರ್ತಿದೆ, ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ತಿದೆ. ಅವೆಲ್ಲನೂ ಕೂಡ ಎಕ್ಸಿಕ್ಯೂಷನ್ ತುಂಬಾ ಚೆನ್ನಾಗಿ ಮಾಡಿದ್ರೆ ಕಂಪನಿ ಬಿಸ್ನೆಸ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗುತ್ತೆ ಮುಂದಿನ ದಿನಗಳಲ್ಲಿ. ನಂತರ H D F C A M C ಇದರ ರಿಸಲ್ಟ್ ಇವತ್ತು ಅನೌನ್ಸ್ ಆಗಿದೆ. During the market result announce ಆಗಿದೆ.
ರಿಸಲ್ಟ್ ಅನೌನ್ಸ್ ಆದ್ಮೇಲೆ ಕೂಡ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅಂದ್ರೆ ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಿದೆ ಕಂಪನಿಯ ನಂಬರ್ಸ್ಗೆ ಅಂತಾನೆ ಹೇಳ್ಬೋದು. ನೋಡಬಹುದು, net profit rises twenty six percent rupees six hundred four crore, income increases. ಒಳ್ಳೆ ರಿಯಾಕ್ಷನ್ ಬಂದಿದೆ ಅಂದ್ರೆ ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲದೆ ಇರ್ಬೋದು, ಬಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ನಂತರ H D F C life insurance, ಇದರ ರಿಸಲ್ಟ್ ಕೂಡ ಇತ್ತು ಇವತ್ತು ಡ್ಯೂರಿಂಗ್ the market. ಇದು ಕೂಡ ರಿಲೀಸ್ ಆಗಿದೆ. ನೋಡಬಹುದು, ಇಲ್ಲಿ ಸೀಸಾ ಟೈಪ್ ಅಲ್ಲಿ ಮೂವ್ ಆಗಿದೆ ರಿಸಲ್ಟ್ ಅನೌನ್ಸ್ ಆದ್ಮೇಲೆ, ಬಟ್ ಸ್ಟಿಲ್ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೋಡಬಹುದು, ಪ್ರಾಫಿಟ್ ಹದಿನೈದು ಪರ್ಸೆಂಟ್ ಹೆಚ್ಚಾಗಿದೆ, ನಾನೂರ ಎಪ್ಪತ್ತೊಂಬತ್ತು ಕೋಟಿ, ಮೀಟ್ಸ್ ಎಸ್ಟಿಮೇಟ್ಸ್. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.